ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಂತ್ರ ಆಡ್ತಾವ ಕ್ಯಾಮ್ರಾಗಳು ಹೋಗ್ಬಿಡ್ತಾವ ನಮ್ಗೆ.
ನಿಲ್ಸೋಡೈತವ.
ಏ.
ಸನ್ಮಾನ್ಯ ಶ್ರೀ ದರ್ಶನ್ ಧ್ರುವನಾರಾಯಣರವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಅವರೊಟ್ಟಿಗೆ ಕಳಲೆ ಕೇಶವಮೂರ್ತಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲರೂ ಕೂಡ ಸಹಕರಿಸಬೇಕು. ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಸಾವಧಾನದಿಂದ. ಇಷ್ಟೊತ್ತು ಒಂದು ವಚನ ಗಾಯನವನ್ನು ನಡೆಸಿಕೊಟ್ಟಂತಹ ಇವರು ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕು. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ. ದಯಮಾಡಿ ವೇದಿಕೆ ಹತ್ರ ಅನವಶ್ಯಕವಾಗಿ ಓಡಾಡುವುದು ಬೇಡ. ಗುರುಗಳು ಆಗಮಿಸಿದ್ದಾರೆ. ಎಲ್ಲರೂ ಈ ಒಂದು ಸಭಾ ಮರ್ಯಾದೆಯನ್ನ ನಾವೆಲ್ಲರೂ ಕೂಡ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ಈ ಮೂಲಕ ಕೋರ್ಕೊಳ್ತೇನೆ. ಪರಮ ಪೂಜ್ಯ ಜಗದ್ಗುರುಗಳು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ವೇದಿಕೆಗೆ ಆಗಮಿಸಿದ್ದಾರೆ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಈ ಒಂದು ವೇದಿಕೆಗೆ ಬರಮಾಡಿಕೊಳ್ಳೋಣ. ಅವರ ಜೊತೆ ಹರಗುರು ಚರಮೂರ್ತಿಗಳವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಶಸ್ತ್ರ ಬ್ರಹ್ಮ ಶ್ರೀ ನಟರಾಜ ಸ್ವಾಮಿಗಳವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಯುವ ನೇತಾರರು ಸನ್ಮಾನ್ಯ ಶ್ರೀ ಆಗಮಿಸಿದ್ದಾರೆ. ಎಲ್ಲರೂ ಕೂಡ ಅವರಿಗೆ ಚಪ್ಪಾಳೆ ಮೂಲಕ ಈ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸೋಣ.
ನಮಃ. ಗುರುಮಲ್ಲೆ ಸಾವಧಾನವಾಗಿ ಕೂರಬೇಕು. ದಯವಿಟ್ಟು ಎಲ್ಲರೂ ಸಾವಧಾನವಾಗಿರಬೇಕು ಅಂತ ಹೇಳಿ ಕೇಳಬೇಕು. ಮೊದಲನೆಯದಾಗಿ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋಣ. ಹಲರೇಶ್ ಬುದ್ಧಿ, ಶರಣ ಹಲರೇಶ್ ಬುದ್ಧಿ ಅವರಿಂದ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಬಂಧು ನೀನು, ಬಂಧು ನೀನು, ಬಳಗ ನೀನು, ಬಂಧು ನೀನು, ಬಳಗ ನೀನು, ಬಂಧು ನೀನು, ಬಳಗ ನೀನು, ತಂದೆ ನೀನು, ತಾಯಿ ನೀನು.
ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ. ನಮ್ಮ ತಾಲೂಕಿನ
ಆ ನಿಟ್ಟಿನಲ್ಲಿ ತಾವೆಲ್ಲ ಸಹಾಯ ಮಾಡಬೇಕು, ಸರ್ಕಾರದ ಹಣ ಕೊಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಮನವಿ ಮಾಡಿಕೊಳ್ತೇನೆ. ಸುತ್ತೂರು ಶ್ರೀಗಳು ಸಹ ಮಾನ್ಯ ಮಂತ್ರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದ್ದರಿಂದ ನಾವು ಮುಂದಿನ ಬಸವ ಜಯಂತಿಯನ್ನ ಹೊಸ ಭವನದಲ್ಲಿ ಮಾಡಬೇಕು ಅಂತ ನಿರೀಕ್ಷೆಯಲ್ಲಿ ಇದ್ದೀವಿ ಅಂತ ಈ ಸಂದರ್ಭ ತಿಳಿಸ್ತಾ, ಮತ್ತು ನಮ್ಮ ನಂಜನಗೂಡು ಬೈಪಾಸ್ ರಸ್ತೆಯಲ್ಲಿ ಬಸವ ಪುತ್ಥಳಿ ಸಹ ಕಾರ್ಯಕ್ರಮ ನಡೀತಾ ಇದೆ. ಆದರೆ ದುಡ್ಡಿದೆ, ಕೆಲಸ ನಿಂತಿದೆ. ಅದನ್ನು ಸಹ ಮುಂದುವರಿಸಿ ನಂಜನಗೂಡಿನಲ್ಲಿ ಬಸವಣ್ಣವರ ಪ್ರತಿಮೆಯನ್ನು ಸಹ ತಕ್ಷಣವೇ ಅನಾವರಣ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮನ್ನು ಕೋರುತ್ತೇವೆ. ಇದರ ಜೊತೆಗೆ ಮಾನ್ಯ ಶಾಸಕರು ಈ ಸಾರಿ ಖಂಡಿತ ನಾನು ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಎರಡು ಕೆಲಸ ಹೇಳಿದ್ದಾರೆ. ಅದ್ರ ಜೊತೆಗೆ ಮಾನ್ಯ ವಿಜಯೇಂದ್ರ ಅವರು, ನಮ್ಮ ಈಶ್ವರ ಖಂಡ್ರೆ ಅವರು ಸಹ ನಮ್ಗೆ ಒತ್ತು ಕೊಟ್ಟು ನಂಜನಗೂಡು ಒಂದು ಪ್ರಮುಖವಾದ ಸ್ಥಾನ, ಮೂರು ಪ್ರಬಲವಾದ ಮಠಗಳಿದ್ದಾವೆ, ಸುತ್ತೂರು ಮಠ, ದೇವದೂರು ಮಠ, ಮಲ್ಲೂರು ಮೂಲ ಮಠ, ಜೊತೆಗೆ ಹತ್ತಾರು ಪಟ್ಟದ ಮಠ, ವಿರಕ್ತ ಮಠಗಳಿವೆ, ದೀಕ್ಷಿತ ಮಠಗಳಿವೆ. ಒಂದು ಪವಿತ್ರವಾದ ಕ್ಷೇತ್ರ. ಆದ್ರಿಂದ ತಾವು ಈ ಕಡೆ ಹೆಚ್ಚು ಗಮನವನ್ನು ಕೊಟ್ಟು ಈ ನಮ್ಮೆಲ್ಲ ಬೇಡಿಕೆಯನ್ನು ಈಡೇರಿಸಿಕೊಡ್ಬೇಕು ಅಂತ ಹೇಳಿ ಈ ನಂಜನಗೂಡು ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ಹಾಗೂ ನಮ್ಮ ಸಮಾಜ ಪರವಾಗಿ ಕೋರುತ್ತಾ ಈ ಒಂದೆರಡು
ಇಲ್ಲ. ಕ್ರಾಂತಿಕಾರಿ ಬಸವಣ್ಣನವರಿಗೆ, ಜಗತ್ತಿನ ದಾರ್ಶನಿಕ ಬಸವಣ್ಣನವರಿಗೆ, ಭಕ್ತಿ ಭಂಡಾರಿ ಬಸವಣ್ಣನವರಿಗೆ ಜೈ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತ. ಕಾರ್ಯಕ್ರಮ ಉದ್ಘಾಟನೆಯಾಗಿದೆ. BY Vijendra ಅವರು.
ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿಕೊಟ್ಟಿದ್ದಾರೆ. ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ಅಧಿಕೃತ ಜನಪ್ರತಿನಿಧಿಗಳಿಗೂ ಭಕ್ತಿ ತುಂಬಿದ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೆ ಧನ್ಯವಾದಗಳು. ಈ ಒಂದು ಬಸವೇಶ್ವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳ ಪರವಾಗಿ ಅಖಿಲ ಭಾರತ ವೀರಶೈವ
ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಎಲ್ಲರನ್ನೂ ಅಪ್ಪಿಕೊಂಡು ಒಪ್ಪಿಕೊಂಡು ಬರೀ ಲಿಂಗಾಯತರಿಗೆ ಅಷ್ಟೇ ಅಲ್ಲ, ಹಿಂದೆಯೂ ಇವತ್ತಿಗೂ ಕೂಡ ನಮ್ಮ ಮಠಮಾನ್ಯಗಳು, ಸಂಘ ಸಂಸ್ಥೆಗಳು ಎಲ್ಲಾ ಭಾಷೆ, ಎಲ್ಲಾ ಧರ್ಮ, ಎಲ್ಲಾ ಜಾತಿಯ ಅಲ್ಪಸಂಖ್ಯಾತರನ್ನು ಸೇರಿಸಿಕೊಂಡು ಎಲ್ಲರಿಗೆ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಧಾರ್ಮಿಕ ಸಂಸ್ಕಾರ ಕೊಟ್ಟು ಅವರನ್ನು ಬೆಳೆಸಿದಂತ ಕೀರ್ತಿ ಈ ಲಿಂಗಾಯತ ವೀರಶೈವ ಮಠಮಾನ್ಯಗಳಿಗೆ, ಸಂಘ ಸಂಸ್ಥೆಗಳಿಗೆ ಸಲ್ಲುತ್ತದೆ. ಹೀಗಾಗಿ ಇವತ್ತು ಸಮಾಜವನ್ನು ಒಗ್ಗೂಡಿಸುವಂಥದ್ದು ಮತ್ತೆ ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ಇವತ್ತು ನಾವು ಒಗ್ಗಟ್ಟು ಆಗ್ಬೇಕು ಅಂದ್ರೆ ಬೇರೆಯವರಿಗೆ ಏನಾದ್ರೂ ತುಳಿತ ಮಾಡಬೇಕು ಅಂತಲ್ಲ, ನಾವು ಸಂಘಟಿತರಾಗಿ ಒಳ್ಳೆ ರೀತಿಯಿಂದ ಇದ್ರೆ ಬೇರೆಯವ್ರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ, ಸ್ವಾಭಿಮಾನಿ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ರಾಜ್ಯದಾದ್ಯಂತ ಇವತ್ತೆಲ್ಲಾ ಕಡೆ ಜಿಲ್ಲಾ ಮಟ್ಟದಲ್ಲಿ ಒಂದೊಂದು ವೀರಶೈವ ಲಿಂಗಾಯತ ಭವನ, ಬಸವ ಭವನ ನಿರ್ಮಾಣ ಮಾಡುವಂಥದ್ದು, ನಮ್ಮ ಯುವಕರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಅವರಿಗೆ ವಸತಿ ನಿಲಯಗಳನ್ನು ಮಾಡುವಂಥದ್ದು, ಅವರಿಗೆ ತರಬೇತಿ ಕೊಡುವಂಥದ್ದು, ಅನೇಕ ಕಾರ್ಯಕ್ರಮಗಳು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ನಡೀತಾ ಇದೆ. ಹಿಂದೆ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆಯವರು 12 ವರ್ಷ ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ. ಈಗ ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಈ ವಯಸ್ಸಿನಲ್ಲೂ ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ. ನಾನು ಒಂದು ಪದಾಧಿಕಾರಿಯಾಗಿ ಮುಂದುವರಿಸಿಕೊಂಡು ಎಲ್ಲರನ್ನೂ ಸೇರಿಸಿಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನಂಜನಗೂಡಿನಲ್ಲಿ ಇವತ್ತು ನೀವೆಲ್ಲರೂ ಸೇರಿ ಏನು ಒಂದು ಬಸವ ಭವನ ನಿರ್ಮಾಣ ಮಾಡ್ತಾ ಇದ್ದೀರಿ. ಸರ್ಕಾರದ ವತಿಯಿಂದ ಸ್ವಲ್ಪ ಅನುದಾನ, ಅರ್ಧ ಅನುದಾನ ಬಂದಿದೆ. ಇನ್ನು 4-4.5 ಕೋಟಿ ರೂಪಾಯಿ ಅನುದಾನ ನಿಮ್ಗೆ ಬೇಕು ಅನ್ನುವಂತ ಒಂದು ಬೇಡಿಕೆಯನ್ನು ನೀವು ಇಕ್ಕಿದ್ದೀರಿ. ನಾನು ಮತ್ತೆ ನಮ್ಮ ಶಾಸಕರಾದಂತ ದರ್ಶನ್ ಧ್ರುವನಾರಾಯಣರವರು ಮತ್ತೆ ಗಣೇಶ್ ಪ್ರಸಾದ್ ರವರು ನಾವೆಲ್ಲ ಸೇರಿ ವಿಜೇಂದ್ರ ಅವರನ್ನೂ ಸೇರಿಸಿಕೊಂಡು ಎಲ್ಲರೂ ಕೂಡಿ ಇವತ್ತು ನಾವು ಇನ್ನೂ ಹೆಚ್ಚಿನ ಸರ್ಕಾರದ ವತಿಯಿಂದ ಹಾಗೂ ಸರ್ಕಾರದ ಜೊತೆಯಲ್ಲಿ ನಮ್ಮ ಕಡೆಯಿಂದಲೂ ವೈಯಕ್ತಿಕವಾಗಿ ಏನು ಸಹಕಾರ ಸಹಾಯ ಆಗ್ಬೇಕಾಗಿದೆ ಅದನ್ನು ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿದ್ದೀವಿ. ಅದನ್ನು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ತಮ್ಮೆಲ್ಲರಿಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹಾಗೆ ಇವತ್ತು ನಾನು ಅರಣ್ಯ ಸಚಿವನಾದ್ಮೇಲೆ ನಮ್ಮ ಪಕ್ಷ, ನಮ್ಮ ಮುಖ್ಯಮಂತ್ರಿಗಳು ನನಗೆ ಅರಣ್ಯ ಪರಿಸರ ಸಚಿವನಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ. 2 ವರ್ಷದಿಂದ ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇದ್ದೇನೆ. ಈ ಭಾಗದಲ್ಲಿ, ನಮ್ಮ ಭಾಗದಲ್ಲಂತೂ ಅರಣ್ಯ ಬಹಳ ಕಡಿಮೆ ಇದೆ. ನಮ್ಮಲ್ಲಿ ಆನೆಗಳಿಲ್ಲ, ನಮ್ಮಲ್ಲಿ ಹುಲಿಗಳು ಇಲ್ಲ. ಇಲ್ಲಿ ಬಂದ್ರೆ ಆನೆಗಳಿದೆ, ಇಲ್ಲಿ ಬಂದ್ರೆ ಹುಲಿಗಳಿದೆ, ಇಲ್ಲಿ ಬಂದ್ರೆ ಚಿರತೆಗಳಿದೆ. ಚಿರತೆ ಬಿಟ್ಟು ಮತ್ತೆ ಈಗ ಜಿಂಕೆಗಳು ಬಂದಿದ್ದಾವೆ, ಕಾಡು ಹಂದಿಗಳು ಬಂದಿದ್ದಾವೆ. ಅನೇಕ ಸಮಸ್ಯೆಗಳು ಹೇಳ್ತಾ ಇದ್ದೀರಿ. ಇವತ್ತು ದರ್ಶನ್ ಧ್ರುವ ನಾರಾಯಣರವರು ಹೇಳಿದರು, ಆನೆಯಿಂದ ಬಹಳ ತುಳಿತ ಆಗ್ತಾ ಇದೆ, ಆನೆ ಕಾಟ ಕಡಿಮೆ ಮಾಡಬೇಕು ಅಂದಾಗ ನಾನು ಸುಮಾರು ರೈಲ್ವೆ ಬ್ಯಾರಿಕೇಡ್ 8 ಕಿಲೋಮೀಟರ್, 1 ಕಿಲೋಮೀಟರ್ಗೆ 1.5 ಕೋಟಿ, 12 ಕೋಟಿ ರೂಪಾಯಿ ಬರೀ ಇದು ಒಂದು ಕ್ಷೇತ್ರಕ್ಕೆ ಕೊಟ್ಟು 8 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಮಾಡಿಸ್ಕೊಟ್ಟಿದ್ದೇನೆ. ಈಗ ಆ ಜಿಂಕೆಗಳಿಗೆ ಒಂದು ಮೆಶ್ ಹಾಕೊಡಿ ಅಂತ ಹೇಳಿ ಕೇಳಿದ್ದಾರೆ. 1.5 ಕಿಲೋಮೀಟರ್ ಕೊಟ್ಟಿದ್ದೇನೆ. ಬಾಕಿ ಇರುವಂತಹ ಮೆಶ್ನು ಹಾಕೊಡ್ತೀನಿ ಅನ್ನುವಂತ ಮಾತನ್ನು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಇವತ್ತು ಬುದ್ಧಿಯವರು ಕೆಲವೊಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ಅದನ್ನು ಅನುಷ್ಠಾನಕ್ಕೆ ತರ್ತೇನೆ. ಪ್ರಕೃತಿ ಉಳಿಬೇಕು, ಪರಿಸರ ಉಳಿಬೇಕು, ಅರಣ್ಯ ಉಳಿಬೇಕು, ಜೀವನ ನಡಿಬೇಕು, ಜೀವನೋಪಾಯ ನಡಿಬೇಕು, ಅಭಿವೃದ್ಧಿನೂ ಆಗ್ಬೇಕು. ಎಲ್ಲವೂ ಇವತ್ತು ನಾವೆಲ್ಲ ಎಲ್ಲ ಕಡೆ ನೋಡ್ಬೇಕಾಗ್ತದೆ. ಯಾಕೆಂದ್ರೆ ಮುಂದಿನ ಪೀಳಿಗೆ ನೋಡ್ತಾ ಇದೆ, ಮಳೆ ಬರುವಾಗ ಮಳೆ ಬರೋದಿಲ್ಲ, ಸುನಾಮಿ ಆಗ್ತದೆ, ಗುಡ್ಡ ಕುಸಿತ ಆಗ್ತದೆ, ಬರ ಬರ್ತದೆ, ಪ್ರವಾಹ ಬರ್ತದೆ, ಇವೆಲ್ಲ ಅನೇಕ ಹಾನಿಗಳಾಗ್ತವೆ. ಪ್ರಕೃತಿ ಪರಿಸರ ಬೇಕಲ್ಲ, ನೈಸರ್ಗಿಕ ಸಂಪತ್ತು ಹಿತವಾಗಿ ಮಿತವಾಗಿ ಬಳಸಬೇಕು. ಅದಕ್ಕೆ ಅದರ ಜೊತೆಯಲ್ಲಿ ಅಭಿವೃದ್ಧಿನೂ ಆಗ್ಬೇಕಾಗ್ತದೆ, ಜನರ ಬಗ್ಗೆನೂ ಚಿಂತನೆ ಮಾಡ್ಬೇಕಾಗ್ತದೆ. ಅದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಕಾರ್ಯ ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಏನು ನಿಮ್ಗೆ ಈ ಭಾಗದಲ್ಲಿ ಅರಣ್ಯದ ಪ್ರದೇಶದಲ್ಲಿ ನಿಮಗೂ ತೊಂದರೆ ಆಗದ ರೀತಿಯಲ್ಲಿ ಕ್ರಮ ಕೈಗೊಂಡಿದ್ದೇವೆ. ಇನ್ನು ಮುಂದೆನೂ ಏನು ನಮ್ಮ ಜನಪ್ರತಿನಿಧಿಗಳು ಸಲಹೆ ಕೊಡ್ತಾರೆ, ಯಾಕಂದ್ರೆ ಯುವಕ ಮುಖಂಡರಿದ್ದಾರೆ, ನಮ್ಮ ದರ್ಶನ್ ಧ್ರುವ ನಾರಾಯಣರವರು ಬಹಳ ಇವತ್ತು ಅಧ್ಯಯನ ಮಾಡಿದ್ದಾರೆ, ಉತ್ತಮವಾಗಿ ಸೇವೆ ಮಾಡ್ತಾ ಇದ್ದಾರೆ ನಿಮ್ಮೆಲ್ಲರಿಗೆ. ಅದಕ್ಕೆ ಅವರಿಗೆ ಅಭಿನಂದಿಸಿ ಇನ್ನೂ ಹೆಚ್ಚಿನ ಏನಾದರೂ ಬೇಡಿಕೆಗಳಿದ್ರು ಅವೆಲ್ಲವನ್ನೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅನುದಾನ ಇವತ್ತು ಮಂಜೂರಿ ಮಾಡಿಸ್ಕೊಂಡು ಅವೆಲ್ಲವನ್ನು ಮಾಡ್ತೀವಿ ಎನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟು ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ನನಗೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಆ ಕಾರಣದಿಂದ.
ಅದಕ್ಕೆ ಸಾಲೋಟಾಗಿ ಈ ಮೂರು ಕ್ಷೇತ್ರಗಳು ತನ್ನದೇ ಆದ ರೀತಿಯ ಸುತ್ತೂರು, ದೇವನೂರು, ಮಲ್ಲನಮೂಲೆ. ಇದು ಒಂದರ ಗಂಡು ಮೆಟ್ಟಿದ ನೆಲ, ಸಂಸ್ಕಾರ ಸಂಬಂಧವನ್ನ ಕಟ್ಟಿದ ನಾಡು. ಅಂತ ನಾಡಿಗೆ ಮಾತನಾಡಿದವರೆಲ್ಲರೂ ಅಷ್ಟು ಗೌರವ, ಪ್ರೀತಿ, ಅಭಿಮಾನವನ್ನ ಕಟ್ಟುವ ಮಹಾಕಾರ್ಯ ಇದು. ನಿಜ, ತುಂಬಾ ಸಡಗರ ಸಂಭ್ರಮದಿಂದ ಬೆಳಗಿನಿಂದಲೂ ಕಾರ್ಯಕ್ರಮ ಮುಗಿದಿದೆ. ತುಂಬಾ ಜನ ಸಮಯದ ಹೊಂದಾವಣಿಕೆಯನ್ನ ಮಾಡಿಕೊಂಡು ಪೂಜ್ಯರ ಸಾನ್ನಿಧ್ಯಕ್ಕೋಸ್ಕರ ಹೇಗೆ ಅವಿರತ ಆಲೋಚನೆ ಮಾಡುವ ಧೀಶಕ್ತಿ ಬಸವಣ್ಣನ ಜಯಂತಿಯನ್ನು ಕುರಿತು ಆಲೋಚನೆ ಮಾಡುವ ಸಲುವಾಗಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಮಾತನಾಡಿದ ಮಂತ್ರಿಗಳು ಬಹಳ ಮೌಲ್ಯವಾದ ಮಾತುಗಳನ್ನ ಆಡಿ ಹೋಗಿದ್ದಾರೆ. ಯಾಕೆಂದ್ರೆ ಮಾತೇ ಮುಖ್ಯ ಅಲ್ಲ, ಇಲ್ಲಿ ನಡೆಯುವ ಕಾರ್ಯಾಗಾರಗಳೆಲ್ಲವೂ ಸಹ ಮುಖ್ಯವಾದ ಕಾರ್ಯಾಗಾರಗಳು ಅನ್ನುವ ಆಶಯವನ್ನು ವ್ಯಕ್ತ ಮಾಡಿ, ಇವತ್ತು ಇದರ ಮೂಲ ಆಶಯದ ರೂವಾರಿಗಳು ಧಾರವಾಡದ ಮೃತ್ಯುಂಜಯಪ್ಪ ಮಹಾಸ್ವಾಮಿಗಳು, ಅದೇ ರೀತಿ ಪಗು ಹಳಕಟ್ಟಿಯವರು, ಹರ್ಡೇಕರ್ ಮಂಜಪ್ಪನವರು. ಬಸವ ಜಯಂತಿ ಇವತ್ತು ವಿಶ್ವಮಾನ್ಯವಾಗಿದೆ. ಬಸವೇಶ್ವರನ ಜಯಂತಿಯ ಮೂಲ ಆಶಯವೇ ಬಸವಣ್ಣನವರ ಧ್ಯೇಯ. ಹೇಗೆ ನಡೆಸ್ಕೋಬೇಕು, ಏನಾಗಿದೆ ಇವತ್ತು ಸಾಂಸ್ಕೃತಿಕವಾದ ನಾಯಕತ್ವವನ್ನ ಬಸವಣ್ಣವರು ಕೊಟ್ಟಿದೆ. ಸಾಂಸ್ಕೃತಿಕ ನಾಯಕರು ಅಂತಂದ್ರೆ ನಾಗರಿಕತೆ ಬೇರೆ, ಬೇರೆಯವ್ರನ್ನ ತೋರ್ಪಡಿಸೋಕ್ಕೋಸ್ಕರ ನಾವೇನಾದ್ರೂ ಚೆನ್ನಾಗಿರ್ಬೋದು, ಒಬ್ರು ನೋಡಿ ಒಬ್ರು ಕಲಿಬೋದು. ಸಾಂಸ್ಕೃತಿಕವಾಗಿ ಬೆಳೆಯೋದು ಅಂದ್ರೆ ಅಂತರ್ಮುಖಿಯಾಗಿ ಬೆಳೆಯುವಂಥದ್ದು, ಅಂತರ್ಮುಖಿಯಾಗಿ ಬೆಳೆಯುವಂತ ಜ್ವಲಂತ ಸತ್ಯಗಳನ್ನ ಈ ನಾಡಿನಲ್ಲಿ ಬಿಟ್ಟು ಹೋಗಿದ್ದಾರೆ.
ಫಾರೆಸ್ಟ್ ಇಲಾಖೆಯ ಜಾಗದಲ್ಲಿ ಒಂದು ಬಸ್ ಶೆಲ್ಟರ್ ನಿರ್ಮಾಣ ಆದರೆ ಪೂರಕವಾಗಿ ಮೈಸೂರಿಗೆ ಹೋಗುವಂಥ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಕೆಲಸಕ್ಕೆ ಹೋಗುವಂಥ ನಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಎಲ್ಲರೂ ಕೂಡ ಅನುಕೂಲ ಆಗ್ತದೆ ಅಂತ ನನ್ನ ಭಾವನೆಯಲ್ಲಿ ಅವ್ರು ಈಗಾಗಲೇ ಮನವರಿಕೆಯನ್ನು ನಾವು ಮಾಡಿಕೊಟ್ಟಿದ್ದೇವೆ. ಆದ್ರಿಂದ ಬಂಧುಗಳೇ, ನಮ್ಮ ಕ್ಷೇತ್ರದಲ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇದೆ. ತಾವೆಲ್ಲರೂ ಕೂಡ ಇವತ್ತೊಂದು ದಿವಸ ಕೇಳ್ಕೊಂಡಿದ್ದೀರಾ ಬಸವ ಭವನ ನಿರ್ಮಾಣ ಆಗಬೇಕು ಅಂತ. ಅದಕ್ಕಾಗಲೇ ತಿಳಿಸ್ಕೊಟ್ಟಿದ್ದಾರೆ ಮೊನ್ನೆ ಗೌರವ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬರು. ಸುಮಾರು 5 ಕೋಟಿಗಳ ಅನುದಾನವನ್ನ ನೀಡ್ತೇವೆ ಅಂತ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ಇದಕ್ಕೆ ಪೂರಕವಾಗಿ ಗೌರವಾನ್ವಿತ ನಮ್ಮ ಶಾಸಕರಾಗಿರುವಂಥ ಗಣೇಶ್ ಪ್ರಸಾದ್ ಸಾಹೇಬರು ಹಾಗೆ ವಿಜೇಂದ್ರನವರು ಕೂಡ ಇದ್ದಾರೆ. ಅವರು ಕೂಡ ಸ್ಪಂದಿಸಿ ನಮಗೆ ಆದಷ್ಟು ಬೇಗ ಈ ಅನುದಾನವನ್ನು ಖಂಡಿತವಾಗಿ ತಂದುಕೊಡ್ತಾರೆ ಅಂತ ನಮಗೂ ಕೂಡ ಭರವಸೆ ಇದೆ. ಜೊತೆಗೆ ಬಸವ ಪುತ್ಥಳಿಯನ್ನ ಕೂಡ ನಿರ್ಮಾಣವನ್ನ ಮಾಡಬೇಕು ಅನ್ನೋದು ತಾವೆಲ್ಲರೂ ಕೂಡ ಬಯಕೆ ಇದೆ. ಅದನ್ನು ಕೂಡ ಆದಷ್ಟು ಬೇಗ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮನವರಿಕೆಯನ್ನ ಮಾಡಿ ಅದನ್ನು ಕೂಡ ಆದಷ್ಟು ಬೇಗ ಪೂರ್ಣಗೊಳಿಸ್ಕೊಳ್ಳುವಂತ ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಸೇರಿ ತಗೋತೇವೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ತಿಳಿಸ್ತಾ, ಇವತ್ತಿನ ದಿವಸ ಪೂಜ್ಯ ಸ್ವಾಮಿಗಳು ನಮಗೆ ನಿರಂತರವಾದಂತಹ ಮಾರ್ಗದರ್ಶನವನ್ನು ಅವ್ರು ನೀಡ್ಕೊಂಡ್ ಬರ್ತಾ ಇದ್ದಾರೆ. ಜಗದ್ಗುರುಗಳು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ನಮಗೆ ನಿರಂತರವಾದಂತಹ ಮಾರ್ಗದರ್ಶನವನ್ನ ಅವರು ನೀಡ್ಕೊಂಡ್ ಬರ್ತಾ ಇದ್ದಾರೆ. ನಾನು ಈ ತಾಲೂಕಿನ ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿದ್ರು ಕೂಡ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಅನುಕೂಲ ಆಗ್ತಾ ಇದೆ. ಅದರಿಂದ.
ತಮ್ಮಲ್ಲಿ ಈ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತೇವೆ.
ಬಹಳ ಅದ್ದೂರಿಯಾಗಿ ಮೆರವಣಿಗೆಯನ್ನ ಮಾಡುವ ಮುಖೇನ ನಮ್ಮೆಲ್ಲ ಯುವಕ ಮಿತ್ರರು ಸೇರಿ ಬಹಳ ವಿಜೃಂಭಣೆಯಿಂದ ಬಸವ ಜಯಂತಿ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಆಯೋಜನೆ ಮಾಡಿದ್ದೀರಿ. ಕೆಂಪಣ್ಣ ಅವರು ಎಲ್ಲ ನಮ್ಮ ಸಮಾಜದ ಮುಖಂಡರು ಕಳೆದ ಒಂದೂವರೆ ತಿಂಗಳಿಂದ ವಿಜಯೇಂದ್ರ ಅವರು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ಒಂದೆರಡು ದಿನಾಂಕಗಳು ನಿಶ್ಚಯ ಆದರೂ ಸಹ ಅದನ್ನು ಮುಂದೂಡಿ ಇವತ್ತು ನಾನು ಬರಲೇಬೇಕು ಅಂತ ನನ್ನನ್ನು ಕೂಡ ಆಹ್ವಾನ ಮಾಡಿದ್ದೀರಿ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತೇನೆ. ಬಂಧುಗಳೇ, ಯಾರೂ ಕೂಡ ತಪ್ಪು ತಿಳ್ಕೋಬಾರದು. ಇದೊಂದು ರಾಜಕೀಯ ವೇದಿಕೆ ಅಲ್ಲ. ಸಹಜವಾಗಿಯೇ ಒಂದು ಬಸವ ಜಯಂತಿ ಹೇಳಿದ್ರೆ ಎಲ್ಲಾ ಸಮಾಜದ ಮುಖಂಡರು ಇರ್ತಾರೆ, ಎಲ್ಲಾ ಪಕ್ಷದ ಮುಖಂಡರನ್ನು ಕೂಡ ತಾವು ಕರೆದಿರ್ತೀರಿ. ಎಲ್ಲರಿಗೂ ಕೂಡ ಗೌರವ ಬರೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ. ಯಾರಿಗೂ ಸಹ ನನ್ನ ಮೇಲೆ ಅತಿಯಾದಂಥ ಪ್ರೀತಿಯನ್ನು ತೋರಿಸ್ತಕ್ಕಂಥ ಸಲುವಾಗಿ ಮತ್ತೊಬ್ಬರಿಗೆ ಮುಜುಗರ ಆಗದ ರೀತಿಯಲ್ಲಿ ತಾವೆಲ್ಲರೂ ಕೂಡ ನಡ್ಕೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಮ್ರವಾಗಿ ನಮ್ಮೆಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನ ಮಾಡ್ತೇನೆ. ವಿಶೇಷವಾಗಿ ನಮ್ಮ ಯುವಕ ಮಿತ್ರರನ್ನ ವಿನಂತಿಯನ್ನ ಮಾಡ್ತೇನೆ. ಬಂಧುಗಳೇ, ನಾನು ಮೊನ್ನೆ ದಿನ ಶಿವಮೊಗ್ಗ ಜಿಲ್ಲೆ ಪ್ರವಾಸವನ್ನು ಮುಗಿಸ್ಕೊಂಡು ನಿನ್ನೆ ಬೀದರ್, ಗುಲ್ಬರ್ಗ ಜಿಲ್ಲೆ ಪ್ರವಾಸವನ್ನು ಮುಗಿಸ್ಕೊಂಡು ಇವತ್ತು ನಂಜನಗೂಡಿಗೆ ಬಂದಿದ್ದೇನೆ. ಮೈಸೂರು ಭಾಗಕ್ಕೂ ನನಗೊಂದು ಅವಿನಾಭಾವ ಸಂಬಂಧ. ಇದೇ 7 ವರ್ಷದ ಕೆಳಗೆ ಇದೇ ಪವಿತ್ರ ಜಾಗದಲ್ಲಿ 7 ವರ್ಷದಿಂದ ಇದೇ ರೀತಿ ಇದರ 3 ಪಟ್ಟು ಜನಸಮೂಹ ಸೇರಿತ್ತು. ವಿಜಯೇಂದ್ರ ಅವರು ಬಂದಿನೇ ನಾಮಪತ್ರ ಸಲ್ಲಿಸಬೇಕು ಅಂತೇಳಿ ಆ ಗಳಿಗೆ ನಾವೆಲ್ಲರೂ ಕೂಡ ಸೇರಿದ್ವಿ. ಅದಾದ ನಂತರದಲ್ಲಿ 7 ವರ್ಷದ ನಂತರದಲ್ಲಿ ಮತ್ತೆ ಅದೇ ಜಾಗದಲ್ಲಿ ಇವತ್ತು ಬಹಳ ಅರ್ಥಪೂರ್ಣವಾಗಿ ಇವತ್ತು ಬಸವ ಜಯಂತಿಯನ್ನು ತಾವೆಲ್ಲರೂ ಕೂಡ ಆಯೋಜನೆ ಮಾಡಿದ್ದೀರಿ. ನಾನು ಈ ಸಂದರ್ಭದಲ್ಲಿ ಕ್ಷೇತ್ರದ ಅಧಿದೇವತೆಯ ನಂಜುಂಡೇಶ್ವರನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಬರುವಂತ ದಿನಗಳಲ್ಲಿ ನಾನು ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳೊಂದು ಆಶೀರ್ವಾದದಿಂದ ಈ ಭಾಗದ ಈ ಜನರಿಗೂ ಕೂಡ ಒಂದು ನ್ಯಾಯ ಕೊಡ್ತಕ್ಕಂಥ ಒಳ್ಳೆ ದಿನಗಳು ಬರಲಿ ಅಂತ ಹೇಳಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ.
ಬಸವ ಜಯಂತಿ ಕಾರ್ಯಕ್ರಮ ಇಲ್ಲ. ಇಂಥ ಸ್ವಾರ್ಥಿಗಳು ಅವಶ್ಯಕತೆ ಬಹಳ ಜನ ಇದ್ದಾರೆ. ಇಂಥ ಸ್ವಾರ್ಥಿಗಳು. ಇವತ್ತು ಮನುಷ್ಯ ಇವತ್ತು ಪಕ್ಷಿ ತರ ಹಾರಾಡೋದನ್ನು ಕಲ್ತ, ಮನುಷ್ಯ ಮೀನಿನ ತರ ಈಜೋದನ್ನು ಕಲ್ತ. ಆದ್ರೆ ಮನುಷ್ಯ ಇವತ್ತು ಆಧುನಿಕ ಯುಗದಲ್ಲಿ ಮನುಷ್ಯತ್ವವನ್ನ ಮರೆತು ಏನು ಬದುಕ್ತಾ ಇದ್ದಾನಲ್ಲ, ಇದು ಸಮಾಜಕ್ಕೆ ಇದು ಮಾರಕವೇ ಹೊರತು ಸಮಾಜಕ್ಕೆ ಪೂರಕವಾಗಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಆಗ ನಾ ಈ ಸಂದರ್ಭ ಹೇಳ್ತಕ್ಕಂಥದ್ದು ಇಷ್ಟನೇ. ಇವತ್ತು ಪರಮ ಪೂಜ್ಯ ಸುತ್ತೂರು ಶ್ರೀಗಳ ನೇತೃತ್ವದಲ್ಲಿ ವೇದಿಕೆ ಮೇಲೆ ಎಲ್ಲ ಹರಗುರು ಚರಮೂರ್ತಿಗಳು ಇಲ್ಲಿ ಈ ಭಾಗದಲ್ಲಿ ಇವತ್ತು ಯುವಕರು ಎಲ್ಲರ ಸಹಕಾರದಿಂದ ಇಷ್ಟೊಂದು ವಿಜೃಂಭಣೆಯಿಂದ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಸಮಾಜವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ನಾವು ಆಗ್ಬೇಕು. ಸಮಾಜಕ್ಕೆ ಭಾರಾಗಿ ಬದುಕೋದ್ರ ಬದಲಾಗಿ ಸಮಾಜಕ್ಕೆ ನೆರಳಾಗಿ ಬದುಕಬೇಕು. ಆ ಕಾರಣಕ್ಕೋಸ್ಕರ ಇವತ್ತು ಪರಮ ಪೂಜ್ಯರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಗೆ ಹೆಮ್ಮೆ ಇದೆ. ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳು ಇವತ್ತು ಸಮಾಜವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಸಮಾಜದ ಅಡಿಪಾಯ ಏನಿದೆ ಅದನ್ನ ಭದ್ರಗೊಳಿಸ್ತಕ್ಕಂಥ ಕೆಲಸ ಇವತ್ತು ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ನಮ್ಮ ಯುವಕರು ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಒಳಪಂಗಡಗಳು ಎಲ್ಲವನ್ನು ಕೂಡ ಬದಿಗಿಟ್ಟು ನಾವೆಲ್ಲರೂ ಕೂಡ ಒಂದಾಗಿ ಸಾಗೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ ಆಗಿದೆ. ಬಹಳ ದಿನಗಳ ನಂತರ ನಾನು ಕೂಡ ಈ ಭಾಗಕ್ಕೆ ಬಂದು ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಮಾಜದ ಮಧ್ಯೆ ಇವತ್ತು ಎಲ್ಲ ಹಿರಿಯರನ್ನ ಭೇಟಿ ಮಾಡೋದಕ್ಕೆ ತಾವೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀರಿ. ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರು ಕೂಡ ಇದ್ದಾರೆ. ತುಂಬಾ ಸಂತೋಷ ಆಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ಹೇಳ್ತಾ ಕೊನೆಯದೇ ಒಂದು ಮಾತನ್ನ ಹೇಳಿ ಮುಗಿಸ್ತೇನೆ. ಕೊನೆಯದೇ ಒಂದು ಮಾತನ್ನ ಹೇಳಿ ಮುಗಿಸ್ತೇನೆ. ಇವತ್ತು ನಾನು ರಾಜ್ಯದಲ್ಲಿ ಯಾವುದೇ ಮೂಲೆಗೆ ಹೋದ್ರೂ ಸಹ ಯಡಿಯೂರಪ್ಪನವ್ರ ಮಗ ನನಗೆ ಹೆಮ್ಮೆ ಇದೆ. ಶಿಕಾರಿಪುರ ಕ್ಷೇತ್ರದ ಶಾಸಕ, ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ, ಅದನ್ನ ಹೇಳೋದಕ್ಕೆ ನನ್ನ ನಿಜವಾಗ್ಲೂ ಕೂಡ ಹೆಮ್ಮೆ ಇದೆ. ಆದ್ರೆ ಇವತ್ತು ಶಿಕಾರಿಪುರ ಶಾಸಕನಾಗಿ, ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಇವತ್ತು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅದಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥವ್ರು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ತಾವುಗಳು ಅನ್ನುವ ಮಾತನ್ನ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ನಿಮ್ಮನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ, ಮರೆಯೋದು ಇಲ್ಲ. ನಿಮ್ಮ ಸೇವೆಯನ್ನ ಮುಂದಿನ ದಿನದಲ್ಲಿ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ವಂದನೆಗಳು.